ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಫುಲ್ ಫುಲ್ ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ದೀನಿ, because ನನಗೆ ಇವತ್ತು ಬೇಗನೆ ಎಚ್ಚರ ಆಯಿತು. ಇಲ್ಲ ಅಂತಂದರೆ ನಾನು ಇಷ್ಟೊತ್ತಿಗೆ ಎದ್ದೊಳ್ಳೆ ಅಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಬೇಗ ಎಚ್ಚರ ಆಯಿತು. ಇವಾಗ ಸಿಕ್ಸ್ ತರ್ಟಿ ಆಗಿದೆ. ನನಗೆ ರಿ ಇವಾಗ ಏನು ಕೆಲಸ ಇರಲ್ಲ, because ಅಪ್ಪ ಬಂದಿದ್ದಾರೆ ಊರಿಂದ, ಅವರೇ ಎಲ್ಲ ಮಾಡ್ತಾರೆ. ಅವರೇ ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡಿರ್ತಾರೆ. ನನಗೆ ಪಾಪು ನೋಡ್ಕೊಳ್ಳೋದು ಅಷ್ಟೇ ಕೆಲಸ. ಸೊ ಇವಾಗ ಕಾಫಿ ಕುಡಿತಾ ಇದ್ದೀನಿ. ಇವತ್ತು ನಮ್ಮ husband ಕೂಡ ಲೀವಲ್ಲಿದ್ದಾರೆ. ಲೀವ್ ಅಂತ ಹೇಳಿದ್ರೆ ಇದೊಂಥರ ಪರ್ಮನೆಂಟ್ ಲೀವ್ ಅಂತ ಹೇಳ್ಬೋದು. ಯಾಕೆ ಪರ್ಮನೆಂಟ್ ಲೀವ್ ಅಂತಂದರೆ ಇನ್ನು ಕೆಲ್ಸಕ್ಕೆ ಹೋಗಲ್ವಾ ಏನು ಅಂತ ನಿಮ್ಮ ಕ್ವಶನ್ ನಿಮಗೆ ಓಡುತ್ತಾ ಇರುತ್ತೆ. ಅದಕ್ಕೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಕೆಲ್ಸಕ್ಕೆ ಹೋಗಲ್ವಾ, ಏನು ಮಾಡ್ತಾರೆ ಏನು ಅಂತೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಪರ್ಮನೆಂಟಾಗಿ ಲೀವ್ ತಗೊಂಡಿದ್ದಾರೆ. ನಮ್ಮ husband ಎದ್ರು, ಇವಾಗೇನು ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ, ಸ್ಪೆಷಲ್ ಬ್ರೇಕ್ಫಾಸ್ಟು. ಅಲ್ಲಿ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಅಂತೂ ಬರೀ ಉಪ್ಪಿಟ್ಟು ಅಂಥದ್ದೇ ಏನಾದ್ರೂ ಈಸಿ ಈಸಿ ಏನಾದರೂ ಮಾಡ್ತಾಯಿದ್ರು. ಬಟ್ ಇವಾಗ ಸ್ವಲ್ಪ ಸ್ಪೆಷಲಾಗಿ ನನಗೆ ಫೇವ್ರೇಟ್ ಇರೋದು ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ಯಪ್ಪು?
Ghee rice.
Ghee rice. ಬೆಳಗ್ಗೆ ಬೆಳಗ್ಗೆನೆ ಗೀ ರೈಸ್ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಇವತ್ತು ಸ್ವಲ್ಪ ಆಚೆ ಹೋಗ್ಬೇಕಲ್ವಾ, ಸೊ ನಮ್ಮ ಅಪ್ಪಂಗೆ ಬೇರೆ ಸಪ್ರೇಟಾಗಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ಸೇರಿಸಿ ಗೀ ರೈಸ್ ಮಾಡಿಬಿಡ್ತೀವಿ ಅಲ್ವಾ.
ಹ್ಮ್.
ನಮ್ಮ husband ಬ್ರೇಕ್ಫಾಸ್ಟ್ ಮಾಡೋಷ್ಟರಲ್ಲಿ ನಮ್ಮ Cherryma ಕೂಡ ಎದ್ಲು. ಅವಳ ಜೊತೆ ಯಾರಾದ್ರೂ ಪಕ್ಕದಲ್ಲಿ ಮಲಗಿದ್ರೆ ತುಂಬ ಹೊತ್ತು ಮಲ್ಕೋತಾಳೆ. ಇವತ್ತು ನಾನೂ ಬೇಗ ಎದ್ಬಿಟ್ಟಿದ್ದೀನಿ, ನಮ್ಮ husband ಕೂಡ ಬೇಗ ಎದ್ದಿದ್ದಾರೆ. ಅದಕ್ಕೋಸ್ಕರ ಅವಳು ನಮ್ಮ ಹಿಂದೆನೇ ಎದ್ದು ಕೂತಿದ್ದಾಳೆ. ಇವಾಗ ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಇವಾಗ ಫಸ್ಟ್ ಅವಳಿಗೆ ಒಂದು ನೈನ್ ತರ್ಟಿಗೆ ಬ್ರೇಕ್ಫಾಸ್ಟ್ ಆದ ತಕ್ಷಣ ಅವಳಿಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ಬಿಡ್ತೀನಿ. ಗೀ ರೈಸೇ ತಿನ್ನಿಸ್ತೀನಿ, ತಿಂತಾಳೆ, ಏನೂ ಇಲ್ಲ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ಚೆನ್ನಾಗಿ ತಿಂತಾಳೆ.
ರೆಡಿ ಆಯಿತು. ಈಗ ಬ್ರೇಕ್ಫಾಸ್ಟ್ ತಿನ್ಕೊಂಡು ನಾವು ಎಲ್ಲಿಗೋ ಹೊರಡ್ತಾ ಇದ್ದೀವಿ. ಎಲ್ಲಿಗೂ ಇಲ್ಲ, ಸಿಟಿಗೆ ಹೋಗಬೇಕು. ಸೊ ಹೊರಡ್ತೀವಿ. ಸೊ ಬ್ರೇಕ್ಫಾಸ್ಟ್ ಹೇಗಿದೆ ಅಂತ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಇವತ್ತಿನ ಸ್ಪೆಷಲ್ ಆಗಿ ಏನೋ ಮಸಾಲ ಗೀ ರೈಸ್ ಮಸಾಲ ಗೀ ರೈಸ್ ಮಾಡಿರೋದು. ಟೇಸ್ಟ್ ನೋಡ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ನಾನು ಅದ್ರ ಜೊತೆ ಮೊಸರು ಹಾಕೊಂಡು ತಿಂತಾ ಇದ್ದೀನಿ, because ನನಗೆ ಹಂಗೆ ಡ್ರೈ ಡ್ರೈ ತಿನ್ನೋಕೆ ಇಷ್ಟ ಇಲ್ಲ, ಅದಕ್ಕೆ ಏನಾದರೂ ಇರಬೇಕು. ಅದಕ್ಕೆ ಮೊಸರು ತರಿಸ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡು ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ತಿಂದ್ಬಿಟ್ಟು ರೆಡಿ ಆಗೋಣ.
ನೋಡಕ್ಕೆ ಚೆನ್ನಾಗೈತೆ, ಸ್ಮೆಲ್ ಆಲ್ಸೋ ಗುಡ್. ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ, ತಿಂದು ನೋಡ್ಬಿಟ್ಟು ಹೇಳ್ತೀನಿ. ಟೇಸ್ಟ್ ಅಂತೂ ಸಖತ್ತಾಗೈತೆ, ಚೆನ್ನಾಗೈತೆ,
ಚೆನ್ನಾಗಿರ್ಲೇಬೇಕಲ್ವಾ ಮಾಡೋದು ನಾವು.
ಮಸ್ತಾಗೈತೆ. ರೆಡಿ ಆಗ್ತಾ ಇದೀವಿ ಸಿಟಿಗೆ ಹೋಗೋಕ್ಕೆ. ಸೊ ರೆಡಿ ಎಲ್ಲ ಆದಮೇಲೆ ಸಿಗ್ತೀನಿ. ಸ್ವಲ್ಪ ಮೇಕಪ್ ಎಲ್ಲ ಮಾಡಿಕೊಂಡು ರೆಡಿ ಸಿಗ್ತೀನಿ ಸಿಗ್ತೀನಿ. ಸೊ ಫೈನಲಿ ರೆಡಿ ಆಗಿದ್ದೀವಿ. ಹೋಗೋಣ.
ಹ್ಮ್.
ಸೊ ಇವಾಗ ಹೊರಡೋಣ, ಬನ್ನಿ ಹೋಗೋಣ. ಸೊ ಫೈನಲಿ ರೆಡಿ ಆಗಿದ್ದೀವಿ. ಇವಳನ್ನ ನಮ್ಮ ಅತ್ತೆ ಮನೆ ಹತ್ರ ಬಿಡ್ತೀವಿ. ಅತ್ತೆ ಮನೆ ಹತ್ರ ಅತ್ತೆ ಮನೆ ಹತ್ರ ಬಿಟ್ಬಿಟ್ಟು ನಾವು ಸಿಟಿಗೆ ಹೋಗ್ಬೇಕು. ಏನಕ್ಕಂದ್ರೆ ಮಳೆ ಐತೆ, ಇವಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಮತ್ತೆ ನಾವು ಸ್ವಲ್ಪ ಥಿಂಗ್ಸ್ ಎಲ್ಲ ತಗೋಬೇಕಲ್ವಾ, ಇವಳನ್ನ ಎತ್ಕೊಂಡಲ್ಲಿ ಮಾರ್ಕೆಟ್ ಒಳಗೆಲ್ಲ ತಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಅತ್ತೆ ಹತ್ರ ಬಿಟ್ಬಿಟ್ಟು ವಾಪಸ್ ಬರುವಾಗ ಕರ್ಕೊಂಡು ಬರ್ತೀವಿ. ಇಲ್ಲಿ ನಮ್ಮ ಅತ್ತೆ ಮನೆ ಹತ್ರ ಬಂದ್ವಿ. ನಾವು ಅತ್ತೆ ಇಲ್ಲ, ಎಲ್ಲೋ ಸಂಘಕ್ಕೆ ಹೋಗಿದಾರಂತೆ.
ಎಲ್ಲಿದೆ ಗುರು?
ಸೊ ಈಗ ಅವ್ರು ಬರೋ ತನಕ ವೆಯ್ಟ್ ಮಾಡಿಬಿಟ್ಟು ಪಾಪುನ ಬಿಟ್ಬಿಟ್ಟು ಹೋಗ್ಬೇಕು.
ಮಾರ್ಕೆಟಾ?
ಬರೋಷ್ಟರಲ್ಲಿ ಪಾಪುನು ಮಲ್ಕೊಬಿಟ್ಲು, ಮಲ್ಕೊಂಡಿದ್ದಾಳೆ. ಸೊ ಇನ್ನೂ ಬಂದಿಲ್ಲ ಅವರು. ಮಳೆ ಬೇರೆ ಬರ್ತಾ ಇದೆ, ನಿಧಾನಕ್ಕೆ ಬರಲಿ. ಮಳೆ ನಿಂತ ಮೇಲೆ ಹೊರಡ್ತೀವಿ. ಅಷ್ಟರಲ್ಲಿ ಇವಳು ಎದ್ದೇಳ್ತಾಳೆ. ಸೊ ಗಾಯ್ಸ್, ಎಲ್ಲ ರೆಡಿಯಾಗಿ ಹೋದ್ವಿ. ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗಿ ಪಾಪು ಬಿಟ್ಟು ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಅತ್ತೆ ಕೂಡ ಬಂದರು ಸಂಘದಿಂದ ಮುಗಿಸಿ. ಬಟ್ ಅಷ್ಟರಲ್ಲಿ ಕಿರಣ್ಗೆ ಸ್ವಲ್ಪ ಕೆಲಸ ಹಿಡೀತು. ನಮಗೇನೋ ಒಂದು ಬರಬೇಕಿತ್ತು ಮನೆಗೆ. ಸೊ ಅವ್ರು ಕಾಲ್ ಮಾಡಿದ್ರು, ಅಲ್ಲಿಗೆ ಹೋದರು. ಅದಕ್ಕೋಸ್ಕರ ನಾವು ಶಾಪಿಂಗ್ ಗೀಪಿಂಗ್ ಎಲ್ಲ ಕ್ಯಾನ್ಸಲ್ ಮಾಡಿ ಬೇಕಾದ್ರೆ ನಾಳೆ ಹೋಗೋಣ, ಇವತ್ತಿದೇನು ಕೆಲಸ ಇದೆ ಮುಗಿಸ್ಕೊಳ್ಳೋಣ ಅಂತ ನಮ್ಮನ್ನ ವಾಪಸ್ ಕರ್ಕೊಬಂದು ಮನೆಗೆ ಬಿಟ್ಟರು. ಹಾಗೆ ಸೊ ಇವತ್ತು ಶ ಏನೇನು ಶಾಪಿಂಗ್ ಮಾಡ್ತೀವಿ ಏನೇನು ಅಂತ ತೋರಿಸ್ಬೇಕಿತ್ತು ನಾನು, ಬಟ್ ನಾಳೆ ತೋರಿಸ್ತೀನಿ. ಹಾಗೆಯೇ ಏನೋ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಅದನ್ನೆಲ್ಲ ನಿಮಗೆ ತೋರಿಸ್ಬೇಕು ನಾನು. ಏನು ಮಾಡ್ತಾಯಿದ್ದೀವಿ ಏನು ಅಂತ ತೋರಿಸ್ಬೇಕು, ಒಂದೊಂದಾಗಿಯೇ ತೋರಿಸ್ತೀನಿ ಏನು ಎತ್ತ ಅಂತ. ಸೊ ಇವಾಗ ಟೈಮು ತ್ರೀ ಓ ಕ್ಲಾಕ್ ಆಯಿತು. ನಾನು ನನ್ನ ಮಗಳು ಸ್ವಲ್ಪ ಹೊತ್ತು ಮಲಗಿದ್ದು ಬರ್ತೀವಿ. ಅಷ್ಟರಲ್ಲಿ ಕಿರಣ್ ಕೂಡ ಬರ್ತಾರೆ. ಅವ್ರು ಅವ್ರ ಅಮ್ಮನ ಮನೆ ಹತ್ರನೇ ಇದ್ದಾರೆ, ಅಲ್ಲಿ ಸ್ವಲ್ಪ ಕೆಲಸ ಇದೆ ಅವ್ರಿಗೆ. ಸೊ ಸ್ವಲ್ಪ ಹೊತ್ತು ಮಲಗಿದ್ದು ಆಮೇಲೆ ಸಿಗ್ತೀನಿ.
ಒಳ್ಳೆ ಮಳೆ, ಬೆಡ್ಶೀಟ್ ಹೊಚ್ಕೊಂಡು ಚೆನ್ನಾಗಿ ಮಲಗಿದ್ವಿ ನಾನು ನನ್ನ ಮಗಳು. ಇವಾಗ ಎದ್ವಿ. ಹ್ಮ್ ಇವಾಗ ಹಂಗೆ ನಮ್ಮ ಅಮ್ಮನ ಜೊತೆ ಸ್ವಲ್ಪ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ನಾನು Cherryma ಆಟ ಆಡ್ತಿದ್ದೀವಿ. ಇಲ್ಲಿ ಅಲ್ಲೋಡಲ್ಲ, ಆಡಿ ಮಾಡು. ಇದು ಕೈಗೆ ಏನಕ್ಕೆ ಹಿಂಗೆ ಕಟ್ಕೊಂಡು ಏನು ಗಾಯ ಆಗಿದ್ಯಾ ಏನು ಅಂತಲ್ಲ, ಅವಳು ತುಂಬಾ ಬೆಟ್ಟ ಹಾಕೋತಾಳೆ ಈ ತರ, ಅದಕ್ಕೆ ಆ ಥರ ಕಟ್ಬಿಟ್ರೆ ಅದರದ್ದು ಮರ್ತೋಗುತ್ತೆ ಅಂತ ಅಷ್ಟೇ ಆ ಥರ ಕಟ್ಟಿರೋದು. ಕಿರಣಂಗೆ ಕಾಲ್ ಮಾಡಿದ್ದೆ ನಮ್ಮ husband ಗೆ, ಇನ್ನೂ ಕೆಲಸ ಇನ್ನೂ ಐತೆ ಅಂತೆ, ಇನ್ನೂ ಲೇಟ್ ಆಗುತ್ತೆ ಮುಗಿಯೋದು ಅಂತ ಅಂದರು. ನಾನು ನಾವು ನಿದ್ದೆ ಮಾಡಿ ಎದ್ದಷ್ಟ್ರಲ್ಲಿ ಬರ್ತಾರೆ ಅಂತ ಅಂದ್ಕೊಂಡೆ, ಇನ್ನೂ ಲೇಟ್ ಅಂತೆ. ಈ ಮಳೆ ಟೈಮಲ್ಲಿ ಏನಾರ ಬಿಸಿ ಬಿಸಿಯಾಗಿ ತಿನ್ಬೇಕನ್ಸುತ್ತೆ, ನಿಮ್ಗೆ ಅನ್ಸುತ್ತಾ? ನಮ್ಮ ನಮ್ಮ ಡ್ಯಾಡಿ ಇವಾಗ ಕಾಫಿ ಮಾಡ್ಕೊಬಂದು ಕೊಡ್ತಾರೆ. ಸೊ ಕಿರಣ್ ಬಂದಮೇಲೆ ಏನಾದ್ರೂ ಬಿಸಿ ಬಿಸಿಯಾಗಿ ತರ್ಸ್ಕೊಂಡು ತಿನ್ನಬೇಕು. ಕಾಲ್ ಮಾಡಿ ಕೇಳ್ತೀನಿ ಎಷ್ಟೊತ್ತಿಗೆ ಬರೋದು ಏನು ಅಂತ. ಫೈನಲಿ ನಮ್ಮ ತಂದೆ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಟ್ರು, ಕಾಫಿ ಕುಡಿತಾ ಕೂತಿದ್ದೀನಿ.
ಇನ್ನೇನು ಕಿರಣ್ ಬರ್ತಾನೆ ಬರ್ತಾನೆ ಅಂತ ಕಾದು ಕಾದು ಟೈಮ್ ಸೆವೆನ್ ಓ ಕ್ಲಾಕ್ ಆಯಿತು, ಇನ್ನೂ ಬಂದಿಲ್ಲ. ತುಂಬ ಬ್ಯುಸಿ. ಅದೇ ಏನೋ ಮಾಡ್ತಾಯಿದ್ದೀವಿ ಏನು ಅಂತ ನ್ಯೂ ಬಿಗಿನಿಂಗ್ ಅಂತ ಅನ್ನಲ್ಲ, ಸೊ ಅದರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಇನ್ನೇನು ನಾವೇ ಮಾಡಬೇಕಲ್ಲ, ಇನ್ನು ಯಾರೂ ಬರಲ್ಲ ನಮ್ಮ ಹೆಲ್ಪ್ಗೆ ಅಂತಂದರೆ. ಸೊ ಅದಕ್ಕೆ ಅವರೇನೆ ಎಲ್ಲ ನಿಂತ್ಕೊಂಡು ಓಡಾಡ್ತಿದ್ದಾರೆ, ಅದಕ್ಕೆ ಸ್ವಲ್ಪ ಬ್ಯುಸಿ. ಅದಕ್ಕೂ ನಾನು ಜಾಸ್ತಿ ಅವನ ಮೇಲೆ ಪ್ರೆಷರ್ ಹಾಕೋಕ್ಕೆ ಹೋಗಲ್ಲ, ಬಾ ಇದು ಅಂತ. ಸೊ ಆರಾಮಾಗಿ ಅದು ಏನು ಕೆಲಸ ಇದೆ ವರ್ಕ್ ಮುಗಿಸ್ಕೊಂಡು ಬರಲಿ. ಸೊ ಅದಕ್ಕೋಸ್ಕರ ನಾನೇ ಇವತ್ತು ಏನಾದ್ರೂ ಡಿನ್ನರ್ ಪ್ರಿಪೇರ್ ಮಾಡೋಣ ಅಂತ ರೈಸ್ ಮಾಡಿದ್ದೀನಿ. ಇವಾಗ ಸಾಂಬಾರು ಏನಾದರೂ ಮಾಡಬೇಕು, ಅವ್ರು ಬರೋಷ್ಟರಲ್ಲಿ ಏನಾದ್ರೂ ಅಡುಗೆ ಮಾಡ್ತೀನಿ. Because ಅಲ್ಲಿಂದನೇ ಸುಸ್ತಾಗಿ ಬಂದಿರ್ತಾರೆ, ಇವಾಗ ನೀನೇ ಅಡುಗೆ ಮಾಡು ಅಂದ್ರೆ ಅಂದರೆ ಕಷ್ಟ, ಪಾಪ ಅವನಿಗೂ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ ಏನಾದರೂ ಲೈಟಾಗಿ ಏನಾದ್ರೂ ಅವ್ನು ಬರೋಷ್ಟರಲ್ಲಿ ಏನಾದರೂ ಮಾಡಿಡ್ತೀನಿ.
ನಾನಿವಾಗ ಮಾಡ್ತಾ ಇರೋ ರೆಸಿಪಿ ಬಂದು ಇದನ್ನು ನೀವು ಟೊಮೆಟೊ ಸಾಂಬಾರಾದರೂ ಅನ್ಕೋಬೋದು, ಟೊಮೆಟೊ ರಸಮ್ ಆದರೂ ಅನ್ಕೋಬೋದು. ನನಗೆ ಯಾವ ರೀತಿ ಗೊತ್ತಿದೆ, ನನಗಿದೇ ಮೆಥಡ್ ಗೊತ್ತಿರೋದು. ಸೊ ಅದಕ್ಕೋಸ್ಕರ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅನ್ನೋದನ್ನು ನಿಮಗೊಂದ್ಸತಿ ತೋರಿಸ್ಕೊಡ್ತೀನಿ ನೋಡಿ. ಒಂದು ನಾಲ್ಕು ಟೊಮೆಟೊನ ನೀಟಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಈರುಳ್ಳಿ, ಹಾಗೆಯೇ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಎಲ್ಲನೂ ಹಾಕೋತೀನಿ. ಹಾಗೆಯೇ ಅದ್ರ ಜೊತೆಗೆ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಎಲ್ಲನೂ ಹಾಕಿ ಒಂದೆರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಕೂಗಿಸ್ಕೊತೀನಿ. ಒಂದು ನಾಲ್ಕು ವಿಷಲ್ ಕೂಗಿಸ್ಕೊತೀನಿ.
ನಾನು ಎಲ್ಲ ಕಟ್ ಮಾಡಿ ಎಲ್ಲ ಕೂಗ್ಸೋಷ್ಟರಲ್ಲಿ ಕರೆಂಟ್ ಬೇರೆ ಹೋಯ್ತು. ಸೊ ಕತ್ಲೇಲಿ ಕೂತಿದ್ದೀವಿ. ಲೈಟ್ ಬಿಡು Cherryma, ಇದು ನಮ್ಮ ನಮ್ಮ ಡ್ಯಾಡಿದು ಫೋನು. ಲೈಟ್ ಬಿಡು, ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ ಅಲ್ಲಿ.
ಸೊ ಇನ್ನು ಇದೇ ತುಂಬಾ ದಿನ ಆಯ್ತು ಕರೆಂಟ್ ಹೋಗ್ದೇನೆ, ಇದೇ ಫಸ್ಟ್ ಫಸ್ಟ್ ಅಲ್ಲ, ಇವಾಗ ಈ ಮಳೆ ಸ್ಟಾರ್ಟ್ ಆದಾಗಿಂದ ಇದೇನೆ ಫಸ್ಟ್ ಕರೆಂಟ್ ಹೋಗಿರೋದು ಅಂತಂದ್ರೆ. ಕರೆಂಟ್ ಬಂದ್ಮೇಲೆ ಸಿಗ್ತೀನಿ.
ಕರೆಂಟ್ ಬಂತು. ಇವಾಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಸಪ್ರೇಟಾಗಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿ, ಹಾಗೆಯೇ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸೊ ಬೆಂದಿರೋ ಟೊಮೆಟೊನ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಕುದ್ಮೇಲೆ ಎಮ್ ಟಿ ಆರ್ ರಸಂ ಮಸಾಲಾನ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಅದೆಲ್ಲ ಆದಮೇಲೆ ಚೆನ್ನಾಗಿ ಕುದಿಸಿ ಸೊ ಅದಕ್ಕೆ ಲೈಟಾಗಿ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ಕೋತೀನಿ.
ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಊಟ ಮಾಡಿಸ್ಬಿಟ್ಟು ಕಿರಣ್ ಬಂದಮೇಲೆ ನಾವಿಬ್ಬರು ಊಟ ಮಾಡ್ತೀವಿ. ಹಾಗೆಯೇ ನಮ್ಮ ಅಪ್ಪ ಕೂಡ ಮೂರು ಜನ ಊಟ ಮಾಡ್ತೀವಿ. ಸೊ ನನಗಂತೂ ಮಧ್ಯಾಹ್ನ ಏನೂ ತಿಂದಿಲ್ಲ, ಹೊಟ್ಟೆ ಅಂತೂ ಸಖತ್ ಹಸಿತೈತೆ. ಏನು ಮಾಡೋದು, ಅವ್ರು ಬರಬೇಕಲ್ಲ, ಒಬ್ಬೊಬ್ಳೆ ಕುತ್ಕೊಂಡು ತಿನ್ನಕ್ಕೆ ಬೇಜಾರು. ಸೊ ಅವರಿದ್ರೆ ಅವರಿದ್ರೆ ತಿನ್ನಕ್ಕೆ ಖುಷಿನೇ, ಬಟ್ ನೆಂಚ್ಕೊಳಕ್ಕೆ ಏನಾದರೂ ಬೇಕಲ್ಲ. ಇವಾಗ ಟೊಮೆಟೊ ರಸಮ್ ಅದು ರಸಮ್ ಅದು ಏನಂಗಿದೆಯೋ ನಂಗೆ ಗೊತ್ತಿಲ್ಲ, ಬಟ್ ನೆಂಚ್ಕೊಳಕ್ಕೆ ಏನಾದರೂ ತಂದರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ. ನೋಡೋಣ ಕಿರಣ್ ಏನಂತಾರೆ ಅಂತ. ಅವ್ರು ಏನು ಹೇಳಲ್ಲ, ಚೆನ್ನಾಗಿದ್ಯಾ ಚೆನ್ನಾಗಿಲ್ಲ ಆ ಥರ ಏನು ಹೇಳಲ್ಲ. ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತಾನೆ ಹೇಳೋದು. ಅವ್ರು ನೀನೇನು ಕೇಳೋದು ಫೀಡ್ಬ್ಯಾಕು. ನೀವಂತೂ ಟ್ರೈ ಮಾಡಕ್ ಈ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ ನಾನು ಹೇಳಲ್ಲ, ಯಾಕಂತಂದರೆ ಅದು ನಂದು ಇದು ನಂಗೆ ಹಂಗೆ ಮಾಡಕ್ ಬರೋದು. ಸೊ ಅದಕ್ಕೋಸ್ಕರ ನಾನು ಮಾಡ್ತೀನಿ, ನೀವು ಟ್ರೈ ಮಾಡಿ ಅಂತ ನಾನು ಹೇಳಲ್ಲ. ಬೇಕಾದ್ರೆ ಟ್ರೈ ಮಾಡಿ ಒಂದ್ಸತಿ ಟೇಸ್ಟ್ ನೋಡಿ ಹೇಗಿರುತ್ತೆ ಏನು ಅಂತ.
ಫೈನಲಿ ನನ್ನ ಪತಿರಾಯ, ನನ್ನ ಗಂಡ ಬಂದರು. ನಾನಿವಾಗ ಇಬ್ರಿಗೂ ಊಟ ಹಾಕ್ಕೊಂಡಿದ್ದೀನಿ. ಸೊ ನೆಂಚ್ಕೊಳ್ಳೋಕೆ ಏನೋ ತಂದಿದ್ದಾರೆ, ಏನು ಅಂತ ಗೊತ್ತಿಲ್ಲ, ನೋಡೋಣ. I think ಕಬಾಬ್ ಅನ್ಸುತ್ತೆ. ಆಚೆ ಕಬಾಬ್ ತಂದಿದ್ದಾರೆ, ಮಟನ್ ಕಬಾಬ್ ಇದು.
ಹೊಟ್ಟೆ ಹಸಿತಿದೆ, ಫಸ್ಟ್ ಊಟ ಮಾಡ್ಬಿಟ್ರು. ಬೆಳಗ್ಗೆ ಹೋಗಿದ್ದು ಅಷ್ಟು ಹ್ಯಾಂಡ್ಸಮ್ ಆಗಿ ಹೋಗ್ಬಿಟ್ಟು ಯಾವ ಸ್ಥಿತಿಲಿ ಬಂದಿದ್ದಾರೆ ನೋಡಿ. ಕೊನೆಗೂ ಬಂದರು. ನಾವಿವಾಗ ಊಟ ಮಾಡ್ತಾ ಇದೀವಿ. ಫಸ್ಟ್ ಊಟ ಮಾಡಿ ಆಮೇಲೆ ಮಾತಾಡ್ತೀನಿ. <laughs> ಮಟನ್ ಕಬಾಬ್ ದಟ್ಟಿ ಇದು ನೆಂಚ್ಕೊಳ್ಳೋಕ್ಕೆ. ಗೈಸ್, ಫೈನಲ್ ಆಗಿ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಊಟ ಆಯಿತು. ನನಗೆ ಯಾಕೋ ಅಷ್ಟು ಚೆನ್ನಾಗಿರಲಿಲ್ಲ. ನನಗೆ ನಾನೇ ಮಾಡ್ಕೊಂಡು ತಿನ್ನೋಗಂತೂ ನನಗೊಂಚೂರು ಇಷ್ಟ ಇಲ್ಲ. ನಂಗೆ ಬೇರೆಯವ್ರು ಯಾರು ಮಾಡಿದ್ರೆ ಸ್ವಲ್ಪ ತಿಂತೀನಿ. ನನಗೆ ಯಾಕೋ ಊಟ ಸರಿ ಹೋಗಲಿಲ್ಲ. ಅಪ್ಪ, ಸರಿ ಹೋಗಲಿಲ್ಲ. ಹಾಗೇನೆ ನಾವು ನೆಕ್ಸ್ಟ್ ಏನು ಸ್ಟೆಪ್, ನಾವೇನು ಮಾಡ್ತೀವಿ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಳಿಗೂ ನಿದ್ದೆ ಬಂದಿದೆ, ನನಗೂ ನಿದ್ದೆ ಬಂದಿದೆ. ನಮ್ಮ husband ಅಂತೂ ತುಂಬ ಟಯರ್ಡ್ ಆಗಿದ್ದಾರೆ. So thank you for the watching, keep watching, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್. ಹ್ಞೂ.